ದಾಂಡೇಲಿಯ ನವರಾತ್ರಿ ಉತ್ಸವದಲ್ಲಿ ಜಗನ್ಮಾತೆಯ ಸೇವೆಯ ಮೂಲಕ ಜನಮೆಚ್ಚುಗೆ ಪಡೆದ ಹೆಮ್ಮೆಯ ಯುವಕ ಮಂಜುನಾಥ್ ಶೆಟ್ಟಿ ಅವರು ತಾನಾಯಿತು ತನ್ನ ಕೆಲಸವಾಯಿತು ಎಂಬ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡ ಸಹನಾಶೀಲ ಯುವಕ. ಹಿರಿಯರಿಗೆ ಗೌರವಿಸುವ ಗುಣಧರ್ಮವನ್ನು ಅವರನ್ನು ನೋಡಿ ಕಲಿಯಬೇಕು. ಎಲ್ಲಿಯೂ ಪ್ರಚಾರದ ಹಮ್ಮು ಬಿಮ್ಮು ಇಲ್ಲದೆ ಸೇವೆಯನ್ನೇ ಮೈಗೂಡಿಸಿಕೊಂಡ ಅಪರೂಪದಲ್ಲಿ ಅಪೂರ್ವ ವ್ಯಕ್ತಿತ್ವವನ್ನು ಹೊಂದಿರುವ ಯುವಕನೇ ಈ ಬರಹದ ಸ್ಫೂರ್ತಿ. ಅಂದ ಹಾಗೆ ನಾನು ಹೇಳಲು ಹೊರಟಿರುವುದು ದಾಂಡೇಲಿ ನವರಾತ್ರಿ ಉತ್ಸವ ಕಾರ್ಯಕ್ರಮದಲ್ಲಿ ಸದ್ದಿಲ್ಲದೆ ಜಗನ್ಮಾತೆಯ ಆರಾಧನೆಯ ಜೊತೆ ಜೊತೆಗೆ ದೇವಿಯ ಕಾರ್ಯದಲ್ಲಿ ತನ್ನನ್ನು ತಾನು ಭಕ್ತಿ ಮನಸ್ಸಿನಿಂದ ಸಮರ್ಪಿಸಿಕೊಂಡಿರುವ ಯುವಕ ಮಂಜುನಾಥ್ ಶೆಟ್ಟಿ. ಏ ಮಂಜು ಅದು ತಾ, ಏ ಮಂಜು ಇದು ತಾ, ಏ ಮಂಜು ಅಲ್ಲಿ ಹೋಗು, ಏ ಮಂಜು ಇಲ್ಲಿ ಬಾ ಎಂದು ಯಾರೇ ಹೇಳಿದರೂ ಯಾವುದಕ್ಕೂ ಇಲ್ಲ ಎನ್ನದೆ ಸೈ ಎಂದು ಜಗನ್ಮಾತೆಯ ಆರಾಧನೆಗಾಗಿ ತನ್ನನ್ನು ತಾನು ಅತ್ಯಂತ ನಿಷ್ಠೆಯಿಂದ ತೊಡಗಿಸಿಕೊಳ್ಳುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದವರೇ ಈ ನಮ್ಮ ಮಂಜುನಾಥ್ ಶೆಟ್ಟಿ.